ನಮಸ್ತೆ. ಪ್ರಾರ್ಥನೆ ಜಪ ಒಂಬತ್ತನೇ ತಾರೀಕು ಹುಟ್ಟಿದವರು, ಹದಿನೆಂಟು ಇಪ್ಪತ್ತೇಳನೇ ತಾರೀಕಲ್ಲಿ ಹುಟ್ಟಿರೋರು ಗುರುವಾರ, ಶುಕ್ರವಾರ, ಮಂಗಳವಾರ ಜಪ ಮಾಡಿ ಅಥವಾ ಪ್ರಾರ್ಥನೆ ಮಾಡಿಕೊಳ್ಳಿ. ಷಣ್ಮುಖನ, ಸುಬ್ರಹ್ಮಣ್ಯನಿಗೆ ಅಥವಾ ಹನುಮಂತನಿಗೆ, ಶ್ರೀರಾಮನಿಗೆ ಪೂಜೆ ಜಪ ಮಾಡಿ. ನೂರ ಎಂಟು ಸಲ ಮಾಡಿದರೆ ಒಳ್ಳೆಯದು. ಶ್ರೀರಾಮ್ ಜಯರಾಮ್ ಜೈ ಜಯರಾಮ್ ಅಥವಾ ಓಂ ಹುಂ ಹುಂ ಹನುಮತೆ ಫಟ್ ಶನಿವಾರ ಮಾಡಬಹುದು. ಓಂ ಶರವಣ ಭವಾಯ ನಮಃ, ಷಣ್ಮುಖಾಯ ನಮಃ, ಸುಬ್ರಹ್ಮಣ್ಯಾಯ ನಮಃ ಅಥವಾ ಓಂ ನಮಃ ಶಿವಾಯ ಸೋಮವಾರ ಮಾಡಿ ಅಥವಾ ಗುರುವಾರ ಮಾಡಿ. ಶಿವನ ಮಂತ್ರ ಅಥವಾ ಗೋ ಪೂಜೆ ಮಾಡಿದರೆ ಇನ್ನೂ ಒಳ್ಳೆಯದು. ಕಡಲೆಕಾಳು, ನೆನೆಸಿದ ಕಡಲೆಕಾಳು ಅಥವಾ ತೊಗರಿಬೇಳೆ, ಸ್ವೀಟ್ ಬೆಲ್ಲ, ಬಾಳೆಹಣ್ಣು ಹಸುವಿಗೆ ತಿನ್ನಿಸಿ. ಮೂರನೇ ತಾರೀಕು, ಹನ್ನೆರಡನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು, ಮೂವತ್ತು, ಹದಿನಾರು, ಹದಿನೈದು, ಇಪ್ಪತ್ತ್ನಾಲ್ಕು, ಒಂಬತ್ತನೇ ತಾರೀಕು, ಹದಿನೆಂಟು, ಇಪ್ಪತ್ತೇಳು, ಇಪ್ಪತ್ತೆಂಟು, ಒಂದು ಈ ಡೇಟ್ಗಳಲ್ಲಿ ನೀವು ಪ್ರಾರ್ಥನೆ ಮಾಡಿದರೆ ಬೇಗ ಫಲ ಸಿಗುತ್ತದೆ.